ನಮಸ್ಕಾರ ಎಲ್ರಿಗೂ, Prajwalskitchenಗೆ ಸ್ವಾಗತ. ಇವತ್ತು ಹುರುಳಿಕಾಳು, ಮೊಳಕೆ ಕಟ್ಟಿರೋಂಥ ಹುರುಳಿಕಾಳು ಹೇಗೆ ಮಾಡ್ಕೊಳ್ಳೋದು ಸಾಂಬಾರು ಅಂತ ತಿಳಿಸ್ಕೊಡ್ತೀನಿ, ನೋಡ್ತಾಯಿರಿ. ಮೊದಲಿಗೆ ಹುರುಳಿಕಾಳನ್ನು ನೆನೆಸ್ಕೊಳ್ಳೋಣ ಬಿಸಿನೀರಲ್ಲಿ. ಬಿಸಿನೀರು ಹಾಕಿ ನೆನೆಸ್ಕೋಬೇಕು. ಮೊಳಕೆ ಕಟ್ಟಿರೋಂಥ ಹುರುಳಿಕಾಳು ಒಂದು 1/4 kg ಆಗೋಷ್ಟು ತೊಗೊಂಡಿದ್ದೆ. ನಂತರ ಒಂದು ಪಾತ್ರೆಗೆ ಎಣ್ಣೆ ಹಾಕಿ, ಎಣ್ಣೆ ಸ್ವಲ್ಪ ಕಾಯಲಿ. ಒಂದು ಈರುಳ್ಳಿ ಕಟ್ ಮಾಡಿರೋಂಥ ಈರುಳ್ಳಿನ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಅದು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೊಳ್ಳೋಣ. ನಂತರ ಅದಕ್ಕೆ ಹುರುಳಿಕಾಳನ್ನ ಸೇರಿಸ್ಕೊಳ್ಳೋಣ. ನೀರೆಲ್ಲ ಫುಲ್ ಡ್ರೈ ಮಾಡಿ ಹುರುಳಿಕಾಳು ಸೇರಿಸ್ಕೊಳ್ಳೋಣ. ಈ ಮೊಳಕೆ ಕಟ್ಟಿರೋವಂಥ ಹುರುಳಿಕಾಳು ಇದರಲ್ಲಿರೋ ನೀರಿನ ಅಂಶ ಎಲ್ಲ ಬಿಟ್ಕೋಬೇಕು. ಇವಾಗ ಎಲ್ಲ ಫುಲ್ ಎಲ್ಲ ಡ್ರೈ ಆಗಬೇಕು. ನೀರಿನ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ. ಇವಾಗೆಲ್ಲ ಫುಲ್ ಡ್ರೈ ಆಗಬೇಕು. ಅಲ್ಲಿವರೆಗೂ ಬಿಡೋಣ. ಒಂದು 2-3 ಸತಿ ಸೌಟಲ್ಲಿ ಚೆನ್ನಾಗಿ ತಿರುಗಿಸ್ಬಿಟ್ಟು ಬಿಡೋಣ. 3ರಿಂದ 4 ನಿಮಿಷ ಅಷ್ಟೇ, ಫುಲ್ ಡ್ರೈ ಆಗುತ್ತೆ. ಒಂದು 1/4 kg ಹುರುಳಿಕಾಳು ತೊಗೊಂಡಿರೋದು ಇಷ್ಟಾಗಿದೆ. ಒಂದು 2-3 ನಿಮಿಷ ಅದು ಚೆನ್ನಾಗಿ ಬೇಯ್ತಾ ಇರಲಿ. ಒಂದು ಈರುಳ್ಳಿನ ಸುಟ್ಕೊಳ್ಳೋಣ ಅಷ್ಟರಲ್ಲಿ. ಮಸಾಲೆಗೋಸ್ಕರ ಈರುಳ್ಳಿ ಸುಡ್ತಾ ಇರೋದು. ಒಂದು ಈರುಳ್ಳಿ ಸಾಕು. ಇವಾಗ ಅದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳೋಣ. ಹುರುಳಿಕಾಳೆಲ್ಲ ಫುಲ್ಲೆಲ್ಲ ಡ್ರೈ ಆಗಿದೆ. ಇವಾಗ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳೋಣ. ಬಿಸಿನೀರು ಹಾಕೋಬೇಕು. ಇದಾದಮೇಲೆ ಒಂದು 4 ಬದನೆಕಾಯಿ ತೊಗೊಂಡಿದ್ದೀನಿ ಉದ್ದದ್ದು. ನೀವು ಯಾವ ಬದನೆಕಾಯಿ ಬೇಕಾದರೂ ತೊಗೋಬೋದು. ಅದನ್ನು ಸೇರಿಸ್ಕೊಳ್ಳೋಣ. ನಿಮಗೆ ರುಚಿಗೆ ಎಷ್ಟು ಬೇಕು ಉಪ್ಪು ಅದು ನೋಡಿ ಹಾಕೊಳ್ಳಿ. ಇದಾದಮೇಲೆ ಚೆನ್ನಾಗಿ ಒಂದೆರಡು ಸತಿ ತಿರುಗಿಸಿ ಪ್ಲೇಟ್ ಮುಚ್ಚಿಬಿಡೋಣ. ಒಂದು 10 ನಿಮಿಷ ಚೆನ್ನಾಗಿ ಬೇಯ್ತಾ ಇರಲಿ ಅದು ಬದನೆಕಾಯಿ ಎಲ್ಲ. ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಮಸಾಲೆಗೆ ಒಂದು ಈರುಳ್ಳಿ, ಸಾಂಬಾರು ಪೌಡರ್ ನಾವೇ ಮಾಡಿರೋವಂಥದ್ದು, ಒಂದು ಬೇಯಿಸಿರೋವಂಥ ಈರುಳ್ಳಿ ಎಲ್ಲ ಸೇರ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ರುಬ್ಕೊಳ್ಳೋಣ ನೈಸಾಗೆ. ಈಗ ರುಬ್ಬಿದಾಗಿದೆ. ಇನ್ನೊಂದು ಮಸಾಲೆ ಬೇಕು, ಇನ್ನೊಂದು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಚಕ್ಕೆ ಸ್ವಲ್ಪ, ಲವಂಗ 3ರಿಂದ 4, ಒಂದು ಅರ್ಧ ಹೋಳು ಕಾಯಿ ಚೆನ್ನಾಗಿ ಕಟ್ ಮಾಡಿ ಪೀಸ್ ಪೀಸ್ ಮಾಡ್ಕೊಂಡಿರೋವಂಥದ್ದು. ತುರಿದಾರು ಹಾಕ್ಬೋದು, ಪೀಸಾದರೂ ಮಾಡಿ ಹಾಕೋಬೋದು. ಇದನ್ನು ರುಬ್ಕೊಳ್ಳೋಣ. ಇವಾಗ ಸ್ವಲ್ಪ ಶುಂಠಿ ಸೇರಿಸ್ಕೊಳ್ಳೋಣ, ಜೊತೆಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕೊಳ್ಳೋಣ, ಕಡಲೆ ಸ್ವಲ್ಪ ಹಾಕೊಳ್ಳೋಣ. ಎಲ್ಲ ಸ್ವಲ್ಪ ಸ್ವಲ್ಪನೇ, ಜಾಸ್ತಿ ಬೇಕಾಗಲ್ಲ.
ಒಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನೀರು ಹಾಕಿ ಇದನ್ನು ರುಬ್ಕೊಳ್ಳೋಣ. ಇವಾಗ ರುಬ್ಬಿದಾಗಿದೆ. ಇವಾಗ 10 ನಿಮಿಷ ಆಗಿದೆ, ಇದು ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ಮಸಾಲೆ ಸೇರಿಸ್ಕೊಳ್ಳೋಣ. ಫಸ್ಟ್ ಏನು ರುಬ್ಕೊಂಡಿದ್ವೋ ಆ ಮಸಾಲೆನ ಸೇರಿಸ್ಕೊಳ್ಳೋಣ. ತುಂಬ ಚೆನ್ನಾಗಿ ಬರುತ್ತೆ, ನಾನ್ ವೆಜ್ ಸಾಂಬಾರು ಥರನೇ ಬರುತ್ತೆ ಟೇಸ್ಟ್, ಸ್ಮೆಲ್ಲೆಲ್ಲ, ಬಾಯಿ ರುಚಿ ಚೆನ್ನಾಗಿರುತ್ತೆ. ಎಲ್ಲರೂ ಮನೇಲಿ ಒಂದ್ಸತಿ ಟ್ರೈ ಮಾಡಿ. ಮಸಾಲೆಯಲ್ಲಿ ಆ್ಯಡ್ ಮಾಡಿದ್ಮೇಲೆ ನೀರು ನೋಡಿ ಎಷ್ಟು ಬೇಕು ಅಳತೆಗೆ ಅಷ್ಟನ್ನು ನೀರನ್ನ ಹಾಕೋಬೇಕು. ಇನ್ನೂ ಸ್ವಲ್ಪ ನೀರು ಸೇರಿಸ್ಕೊತಾ ಇದ್ದೀವಿ ನಾವಿಲ್ಲಿ. 10 ನಿಮಿಷ ಆಗಿದೆ, ಚೆನ್ನಾಗೆ ಎಲ್ಲ ಕುದೀತಾ ಇದೆ. ಇವಾಗ ಇನ್ನೊಂದು ಮಸಾಲೆ ಏನಿತ್ತು ಅದನ್ನು ಆ್ಯಡ್ ಮಾಡ್ಕೊಳ್ಳೋಣ ನಾವು. ನಿಮಗೇನೋ ಸಾಂಬಾರು ಸ್ವಲ್ಪ ತೆಳ್ಳಗೆ ಜಾಸ್ತಿ ಬೇಕು, ಒಂದು 3-4 ಟೈಮ್ಗೆ ಆಗಬೇಕು, ಇವತ್ತು ಎರಡೆರಡು ದಿವಸ ಯೂಸ್ ಮಾಡೋರು ಇರ್ತಾರೆ, ನೀರು ಸೇರಿಸ್ಕೊಂಡ್ರೆ ಸ್ವಲ್ಪ ಜಾಸ್ತಿ ಆಗುತ್ತೆ. ನಿಮ್ಮ ಅಳತೆಗೆ ಎಷ್ಟು ಬೇಕು ನೋಡಿಕೊಂಡು ನೀರು ಸೇರಿಸ್ಕೊಳ್ಳಿ. ದಯವಿಟ್ಟು ನಮ್ಮ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇವಾಗ ಒಂದು ರೌಂಡ್ ಚೆನ್ನಾಗಿ ಕುದ್ಮೇಲೆ ಸಾಂಬಾರು ರೆಡಿಯಾಗಿರುತ್ತೆ. ನೋಡಿ, ಈ ಥರ ಆಗಿದೆ. ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಮನೇಲಿ ಎಲ್ಲರೂ ಮಾಡಿ, ತುಂಬ ಇಷ್ಟ ಆಗುತ್ತೆ ಎಲ್ಲರಿಗೂ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಎಲ್ಲರಿಗೂ ಶುಭ ದಿನ.